ಜೀತ್ ಮೀಡಿಯಾ ನೆಟ್‌ವರ್ಕ್ ಎಂದೆಂದಿಗೂ ನಿಮ್ಮೊಂದಿಗೆ.
ವೀಕ್ಷಕರೇ ನಮಸ್ಕಾರ. ಜೀತ್ ಮೀಡಿಯಾ ನೆಟ್‌ವರ್ಕ್ ಯೂಟ್ಯೂಬ್ ವಾಹಿನಿಯ ವಿಶೇಷ ವಿಡಿಯೋ ನೋಡೋದಕ್ಕೆ ನಿಮ್ಮೆಲ್ರಿಗೂ ಸ್ವಾಗತ. ಅಕ್ಷಯ ತೃತೀಯದಂದು ಈ ಮಂತ್ರ ಪಠಿಸಿದ್ರೆ ನೀವು ಅಂದ್ಕೊಂಡಿದ್ದು ನೆರವೇರುತ್ತೆ ಅನ್ನೋ ರಹಸ್ಯ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾವು ನಿಮಗೆ ತಿಳಿಸ್ಕೊಡ್ತಾ ಇದ್ದೀವಿ. ವಿಡಿಯೋಗೆ ಈಗಲೇ ಒಂದು ಲೈಕ್ ಕೊಟ್ಟು ವಿಡಿಯೋದ ಕೆಳಗಡೆ ಓಂ ನಮೋ ಭಗವತೆ ವಾಸುದೇವಾಯ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಹಾಗೇನೇ ವಿಡಿಯೋದ ಕೆಳಗಡೆ ಇರುವಂತಹ ಜಾಯಿನ್ ಬಟನ್ ಒತ್ತಿ, ಆಗ ನೀವು ಜೀತ್ ಮೀಡಿಯಾ ಚಾನೆಲ್ ಮೆಂಬರ್ ಆಗ್ತೀರಾ. ಅಂದ್ರೆ ನೀವು ಮೆಂಬರ್ಗಳಿಗಿರುವಂತಹ ವಿಶೇಷ ವಿಡಿಯೋ ಮತ್ತು ಲೈವ್ ನೋಡಬಹುದು. ಅಕ್ಷಯ ತೃತೀಯದಂದು ನೀವು ಮಾಡಬೇಕಾದ ಮತ್ತಷ್ಟು ಮಾಹಿತಿಯನ್ನು ಹೊತ್ತು ಇವತ್ತು ಮತ್ತೊಂದು ಹೊಸ ವಿಡಿಯೋ ಮೂಲಕ ನಿಮ್ಮ ಮುಂದೆ ಬಂದಿದ್ದೀವಿ. ನಾವಿಲ್ಲಿ ತಿಳಿಸುವಂತಹ ಎಲ್ಲಾ ಪರಿಹಾರಗಳು ಕೂಡ ತುಂಬಾನೇ ಪರಿಣಾಮಕಾರಿಯಾದದ್ದು. ಇದನ್ನ ನಂಬಿಕೆಯಿಂದ ಪ್ರಯತ್ನ ಮಾಡಿದ್ರೆ ನೀವು ಅಂದುಕೊಂಡ ಫಲಿತಾಂಶ ಸಿಕ್ಕೇ ಸಿಗತ್ತೆ. ಆದ್ರೆ ನೀವು ನಂಬದೇ ಸುಮ್ಮನೆ ಯಾರೋ ಹೇಳ್ತಾ ಇದ್ದಾರಲ್ವಾ ಅಂತ ಮಾಡಿದ್ರೆ ಅದರಿಂದ ಯಾವುದೇ ಲಾಭ ಫಲಿತಾಂಶ ಸಿಗೋದಿಲ್ಲ. ಇವಾಗ ನಾವು ಹೇಳ್ತಾ ಇರುವಂತಹ ಪರಿಹಾರವನ್ನ ನೀವು ಅಕ್ಷಯ ತೃತೀಯ ದಿನ ಮಾಡಿ ನೋಡಿ, ನೀವು ಅಂದ್ಕೊಂಡಿದ್ದು ಖಂಡಿತವಾಗಿಯೂ ಈಡೇರುತ್ತೆ. ಇವಾಗ ಮೊದಲಿನ ಪರಿಹಾರ ಏನು ಅನ್ನೋದನ್ನ ನೋಡೋಣ. ಇದು ತುಂಬಾನೇ ಸುಲಭವಾದ ಪರಿಹಾರ. ನೀವು ಮಾಡಬೇಕಾಗಿರೋದೇನು ಅಂತಂದ್ರೆ, ಯಾವುದಾದ್ರೂ ಒಂದು ಪಾತ್ರೆಯಲ್ಲಿ ನೀರನ್ನ ತಗೊಳ್ಬೇಕು. ಗಾಜಿನ ಪಾತ್ರೆಯನ್ನ ಬಳಸಿದ್ರೆ ಉತ್ತಮ. ಗಾಜಿನ ಬಾಟ್ಲಿ, ಲೋಟ ಅಥವಾ ಪ್ಲೇಟ್ ಯಾವುದಾದ್ರೂ ತಗೊಳ್ಬಹುದು. ಆದ್ರೆ ಪ್ಲಾಸ್ಟಿಕ್ ಅಥವಾ ಸ್ಟೀಲ್ ಪಾತ್ರೆ ಮಾತ್ರ ಬಳಸಬೇಡಿ. ಈಗ ಆ ಪಾತ್ರೆಯನ್ನ ನೀರಿನಿಂದ ತುಂಬಿಸಿ. ಇವಾಗ ಏನ್ ಮಾಡೋದು ಅಂತಂದ್ರೆ, ಆ ಪಾತ್ರೆಯನ್ನ ಸೂರ್ಯನ ಬೆಳಕಲ್ಲಿ ಇರಿಸ್ಬೇಕು. ನೀವದನ್ನ ಅರ್ಧ ಗಂಟೆ ಇಟ್ರೆ ಸಾಕು. ಅದನ್ನ ನೀವು ಮನೆಯ ಮಹಡಿ ಮೇಲೆ, ಬಾಲ್ಕನಿ ಮೇಲೆ, ಕಿಟಕಿ ಬಳಿ ಎಲ್ ಬೇಕಾದ್ರೂ ಇಡಬಹುದು. ಆದ್ರೆ ಸೂರ್ಯನ ಬೆಳಕು ಸರಿಯಾಗಿ ಆ ನೀರಿನ ಮೇಲೆ ಬೀಳುವಂತೆ ನೋಡ್ಕೊಳ್ಬೇಕು. ಇವಾಗ ಸೂರ್ಯನ ಬೆಳಕಿನಲ್ಲಿರುವ ಹಾಗೂ ಸೂರ್ಯನಲ್ಲಿರುವ ಶಕ್ತಿಯನ್ನ ಆ ನೀರು ಹೀರ್ಕೊಳ್ಳುತ್ತೆ. ಆ ನೀರಲ್ಲಿ ಪಾಸಿಟಿವ್ ಎನರ್ಜಿ ಸೇರ್ಕೊಳ್ಳುತ್ತೆ. ಈಗ ನೀವು ಆ ನೀರನ್ನ ಮನೆಯೊಳಗಡೆ ತಂದು ಪ್ರತಿ ಕೋಣೆಗೂ, ಮನೆಯ ಪ್ರತಿ ಮೂಲೆ ಮೂಲೆಗೂ ಆ ನೀರನ್ನ ಪ್ರೋಕ್ಷಣೆ ಮಾಡಬೇಕು. ಅಷ್ಟೇ ಅಲ್ಲ, ಯಾವ ಜಾಗದಲ್ಲಿ ನಿಮಗೆ ಕೆಟ್ಟ ಶಕ್ತಿ ಇದೆ, ನೆಗೆಟಿವಿಟಿ ಇದೆ ಅಂತ ಅನ್ಸುತ್ತೋ ಆ ಜಾಗದಲ್ಲೂ ಕೂಡ ನೀವು ಈ ನೀರನ್ನ ಸಿಂಪಡಿಸಬಹುದು. ಕೆಲವೊಮ್ಮೆ ಮನೆಯೊಳಗೆ ಯಾವುದೋ ಒಂದು ಜಾಗದಲ್ಲಿ ನೀವು ಕುಳಿತಾಗ ಅಲ್ಲಿ ಒಂಥರ ಕೆಟ್ಟ ಭಾವನೆ ಬರೋದಕ್ಕೆ ಶುರುವಾಗುತ್ತೆ. ಅಲ್ಲಿ ಏನೋ ಸರಿಯಾಗಿಲ್ಲ ಅಂತ ನಿಮಗನ್ಸೋಕ್ ಶುರುವಾಗುತ್ತೆ. ಇಂಥ ಸಂದರ್ಭದಲ್ಲೂ ಕೂಡ ನೀವು ಆ ಜಾಗದ ಮೇಲೆ ಸೂರ್ಯನ ಶಕ್ತಿ ಹೊಂದಿರುವ ನೀರನ್ನ ಸಿಂಪಡಿಸಬಹುದು. ಇದರಿಂದ ಮನೆ ಪೂರ್ತಿಯಾಗಿ ಪಾಸಿಟಿವ್ ಎನರ್ಜಿ ಆವರಿಸ್ಕೊಳ್ಳುತ್ತೆ. ಎರಡನೇದಾಗಿ, ನಾವಿವಾಗ ಹೇಳ್ತಾ ಇರುವಂತಹ ಪರಿಹಾರವನ್ನ ನೀವು ಅಕ್ಷಯ ತೃತೀಯದಂದು ಮಾಡಿದ್ರೆ ಶೀಘ್ರದಲ್ಲೇ ನಿಮಗೆ ಗುಡ್ ನ್ಯೂಸ್ ಸಿಗತ್ತೆ. ಅಕ್ಷಯ ತೃತೀಯದಂದು ಸಂಜೆಯ ಹೊತ್ತಿಗೆ ನಿಮ್ಮ ಮನೆಯಲ್ಲಿ ಬಹಳಷ್ಟು ಸಂತೋಷ, ಶಾಂತಿ ತುಂಬಿಕೊಳ್ಳುತ್ತೆ.
ನೀವು ಅಂದ್ಕೊಂಡ ಕೆಲಸ ಖಂಡಿತವಾಗಿಯೂ ಆಗಿರುತ್ತೆ. ಅದಕ್ಕಾಗಿ ಏನ್ ಮಾಡಬೇಕು ಹೇಳ್ತೀನಿ, ಕೇಳಿಸ್ಕೊಳ್ಳಿ. ಇತ್ತೀಚಿನ ದಿನಗಳಲ್ಲಿ ನಿಮ್ಮಲ್ಲಿ ಆತಂಕ, ಭಯ, ಉದ್ವೇಗ ಹೆಚ್ಚಾಗ್ತಾ ಇದ್ರೆ ಅಂಥ ಪರಿಸ್ಥಿತಿಯಲ್ಲಿ ನೀವು ಈ ಪರಿಹಾರವನ್ನ ಮಾಡೋದ್ರಿಂದ ನಿಮ್ಮ ಮನಸ್ಸಿಗೂ ಶಾಂತಿ ಸಿಗತ್ತೆ. ಈ ಪರಿಹಾರದಿಂದ ನಿಮ್ಮ ಜೀವನದಲ್ಲಿ ದೊಡ್ಡ ವ್ಯತ್ಯಾಸವನ್ನ ನೀವು ಕಾಣಬಹುದು. ಅದಕ್ಕಾಗಿ ನೀವು ಒಂದು ತಟ್ಟೆಯನ್ನ ತಗೊಳ್ಬೇಕು. ಗಾಜು, ಸ್ಟೀಲ್, ಪೂಜೆ ಮಾಡುವ ತಟ್ಟೆ ಯಾವುದಾದ್ರೂ ಸರಿನೇ. ತಗೊಂಡು ಅದರಲ್ಲಿ ಮೊದಲಿಗೆ ಒಂದು ನಾಣ್ಯವನ್ನ ಇಡಬೇಕು. ನಿಮ್ಮ ಮನೇಲಿ ಚಿನ್ನದ ನಾಣ್ಯ ಇದ್ರೆ ಅದನ್ನ ಇಟ್ಕೊಳ್ಳಿ, ಇಲ್ಲದೇ ಇದ್ರೆ ಬೆಳ್ಳಿಯ ನಾಣ್ಯವನ್ನ ತಗೊಳ್ಳಿ, ಅದು ಇಲ್ಲದೆ ಇದ್ರೆ 1 ರೂಪಾಯಿ ನಾಣ್ಯವನ್ನ ಇಟ್ಕೊಳ್ಳಿ. ನೀವು ಈ ಮೂರರಲ್ಲಿ ಯಾವುದಾದ್ರೂ ಒಂದನ್ನ ಇಟ್ಕೊಳ್ಬಹುದು. ಮತ್ತೊಮ್ಮೆ ಹೇಳ್ತೀವಿ, ಕೇಳಿಸ್ಕೊಳ್ಳಿ. ನೀವು ಒಂದು ತಟ್ಟೆಯನ್ನ ತಗೊಂಡು ಅದ್ರ ಮೇಲೆ ಒಂದು ನಾಣ್ಯವನ್ನ ಇಟ್ಟು ಅದ್ರ ಮೇಲೆ ಅಕ್ಕಿಯನ್ನ ಹಾಕಿ. ನಿಮ್ಮ ಮನಸ್ಸಿಗೆ ಎಷ್ಟು ಅಕ್ಕಿ ಹಾಕಬೇಕು ಅಂತ ಅನ್ಸುತ್ತೋ ಅಷ್ಟು ಅಕ್ಕಿ ಹಾಕಿ. ಯಾವುದೇ ವಿಧದ ಅಕ್ಕಿ ಕೂಡ ಆಗಿರಬಹುದು. ಅದನ್ನ ನಾಣ್ಯದ ಮೇಲೆ ಹಾಕಬೇಕು. ಈಗ ನೀವು ಅದ್ರ ಮೇಲೆ ದೀಪ ಹಚ್ಚಬೇಕು. ನೀವು ಬೇಕಾದ್ರೆ ತುಪ್ಪದ ದೀಪ, ಸಾಸಿವೆ ಎಣ್ಣೆ, ಎಳ್ಳೆಣ್ಣೆ ಅಥವಾ ನಿಮ್ಮ ಮನೆಯಲ್ಲಿ ನೀವು ಬಳಸುವ ಯಾವುದೇ ಎಣ್ಣೆಯ ದೀಪವನ್ನಾದರೂ ಬಳಕೆ ಮಾಡಬಹುದು. ಆದ್ರೆ ನೀವು ಗೋಧಿ ಹಿಟ್ಟಿನಿಂದ ಮಾಡಿದ ದೀಪ ಬಳಕೆ ಮಾಡಿದ್ರೆ ಅದರಿಂದ ಹೆಚ್ಚಿನ ಲಾಭ ಸಿಗತ್ತೆ. ಈಗ ನೀವು ಈ ದೀಪವನ್ನ ಮನೆಯ ಪೂರ್ವ ದಿಕ್ಕಲ್ಲಿ ಬೆಳಗಿಸ್ಬೇಕು. ಸೂರ್ಯನ ಉದಯಿಸುವ ದಿಕ್ಕಿಗೆ ಸರಿಯಾಗಿ ದೀಪವನ್ನ ಬೆಳಗಬೇಕು. ಈ ದೀಪವನ್ನ ಬರೀ ನೆಲದ ಮೇಲೆ ಇಡಬೇಡಿ. ಸಣ್ಣ ಮಣೆ, ಸ್ಟೂಲ್, ಯಾವುದೇ ವಸ್ತುವಿನ ಮೇಲೆ ಇದನ್ನ ಇಡಬಹುದು. ಅಥವಾ ನೀವು ಆ ದೀಪವನ್ನ ಮನೆಯ ಮಂದಿರದಲ್ಲೂ ಕೂಡ ಬೆಳಗಬಹುದು. ಆದ್ರೆ ಮನೆಯ ಮಂದಿರ ಪೂರ್ವ ದಿಕ್ಕಲ್ಲಿದ್ರೆ ಮಾತ್ರ, ಇಲ್ಲವಾದ್ರೆ ಹೊರಗಡೆ ಪೂರ್ವ ದಿಕ್ಕಲ್ಲಿ ಬೆಳಗಿಸಿ. ಈಗ ನೀವು ಗೋಧಿ ಹಿಟ್ಟಿನಿಂದ ಇನ್ನೊಂದು ದೀಪವನ್ನ ತಯಾರಿಸಿ ಅದನ್ನ ಮನೆಯ ಮುಖ್ಯದ್ವಾರದ ಹೊರಗಡೆ ಅಥವಾ ಒಳಗಡೆ ಇಡಬಹುದು. ಮತ್ತೊಮ್ಮೆ ಹೇಳ್ತಾ ಇದ್ದೀವಿ, ನೀವು ಮನೆಯಲ್ಲಿ 2 ದೀಪಗಳನ್ನ ಬೆಳಗಬೇಕು. ಒಂದು ತಟ್ಟೆಯಲ್ಲಿ ನಾಣ್ಯ ಇಟ್ಟು ಅದರ ಮೇಲೆ ಅಕ್ಕಿ ಇಟ್ಟು ಅದರ ಮೇಲೆ ದೀಪವನ್ನ ಬೆಳಗಿ ಮನೆಯೊಳಗೆ ಪೂರ್ವ ದಿಕ್ಕಿಗೆ ಮುಖ ಮಾಡಿ ಇಡಬೇಕು. ಎರಡನೇದು ಗೋಧಿ ಹಿಟ್ಟಿನಿಂದ ದೀಪವನ್ನ ಮನೆಯ ಮುಖ್ಯ ಬಾಗಿಲಿನ ಬಳಿ ಇಡಬೇಕು. ನಂತರ ಏನ್ ಮಾಡಬೇಕು ಅನ್ನೋದನ್ನು ಕೂಡ ಹೇಳ್ತೀವಿ, ಕೇಳಿಸ್ಕೊಳ್ಳಿ. ನೀವು ಅಕ್ಷಯ ತೃತೀಯದಂದು ಅಥವಾ ಅದರ ಮರುದಿನ ಅಲ್ಲಿಟ್ಟಂತಹ ಆ ಅಕ್ಕಿಯಲ್ಲಿ ಸ್ವಲ್ಪ ಧಾನ್ಯಗಳನ್ನ ತಗೊಂಡು ಅವುಗಳನ್ನ ಕೆಂಪು ಬಟ್ಟೆಯಲ್ಲಿ ಕಟ್ಟಿ ನಿಮ್ಮ ಮನೆಯ ತಿಜೋರಿಯಲ್ಲಿ ಅಥವಾ ಲಾಕರ್ನಲ್ಲಿ ಇರಿಸಬೇಕು. ಅಥವಾ ನೀವು ಹಣವನ್ನಿಡುವಂತಹ ಜಾಗದಲ್ಲಿ ಅದನ್ನ ಇರಿಸಿ. ಇನ್ನು 1 ರೂಪಾಯಿ ನಾಣ್ಯವನ್ನ ಇಟ್ಕೊಳ್ಳೋದಕ್ಕೆ ಬಯಸಿದ್ರೆ ನೀವದನ್ನ ನಿಮ್ಮ ಪರ್ಸ್ನಲ್ಲಿ ಇಟ್ಕೊಳ್ಬಹುದು. ಇನ್ನು ಲಾಕರ್ನಲ್ಲಿ ಅಕ್ಕಿಯನ್ನ ಕೆಂಪು ಬಟ್ಟೆಯಲ್ಲಿ ಕಟ್ಟಿ ಇಟ್ಟ ಜಾಗದಲ್ಲಿ ಸ್ವಲ್ಪ ಹಣವನ್ನ ಇಡೋದನ್ನ ಮರಿಬೇಡಿ. ಇದರಿಂದ ನಿಮ್ಮ ತಿಜೋರಿಯಲ್ಲಿ ಎಂದಿಗೂ ಹಣದ ಕೊರತೆ ಬರೋದಿಲ್ಲ. ಅಷ್ಟೇ ಅಲ್ಲ, ನಿಮ್ಮ ಲಾಕರ್ನಲ್ಲಿ ಹಣ ತುಂಬಿಕೊಳ್ಳೋದ್ರಲ್ಲಿ ಸಂಶಯನೇ ಇಲ್ಲ.
ಸರಿ, ಈಗ ಉಳಿದ ಅಕ್ಕಿಯನ್ನ ಏನ್ ಮಾಡೋದು ಅನ್ನೋ ಪ್ರಶ್ನೆ ನಿಮ್ಮನ್ನ ಕಾಡಬಹುದು ಅಲ್ವಾ? ಅದನ್ನ ನೀವು ಏನ್ ಬೇಕಾದ್ರೂ ಮಾಡಬಹುದು. ಆ ಅಕ್ಕಿಯನ್ನ ಪಕ್ಷಿಗಳಿಗೆ ತಿನ್ನೋದಕ್ಕೆ ಹಾಕಬಹುದು, ಅಥವಾ ನೀವು ಅಕ್ಕಿಯನ್ನ ಬೇಯಿಸಿ ಅನ್ನ ಮಾಡಿಕೊಂಡು ಹಸುವಿಗೆ ತಿನ್ನೋದಕ್ಕೆ ನೀಡಬಹುದು. ಇದರಿಂದ ನೀವಂದುಕೊಂಡಂತ ಅಂಶ ಖಚಿತವಾಗಿ ಸಿಗತ್ತೆ. ಇನ್ನು ಮೂರನೇ ಪರಿಹಾರ ಯಾವುದು ಅನ್ನೋದನ್ನ ನೋಡೋಣ. ಅಕ್ಷಯ ತೃತೀಯದಂದು ನೀವು ದಿನವಿಡೀ 3 ಮಂತ್ರಗಳನ್ನ ಜಪಿಸ್ಬೇಕು. ನೀವು ಈ 3 ಮಂತ್ರಗಳಲ್ಲಿ ಯಾವುದನ್ನಾದ್ರೂ ಒಂದನ್ನ ಜಪಿಸಿದ್ರೂ ಕೂಡ ಅದ್ಭುತ ಲಾಭವನ್ನ ಪಡ್ಕೊಳ್ಳೋದು ಖಚಿತ. ಒಂದನೇ ಮಂತ್ರ ಓಂ ನಮಃ ಶಿವಾಯ, ಎರಡನೇದು ಓಂ ನಮೋ ಭಗವತೆ ವಾಸುದೇವಾಯ ನಮಃ, ಇನ್ನು ಮೂರನೇ ಮಂತ್ರ ಓಂ ಕ್ಲೀಂ ಕೃಷ್ಣಾಯ ನಮಃ. ಈ 3 ಮಂತ್ರಗಳಲ್ಲಿ ಯಾವುದಾದ್ರೂ ಒಂದು ಮಂತ್ರವನ್ನು ಕೂಡ ಹೇಳಬಹುದು, ಅಥವಾ 3 ಮಂತ್ರಗಳನ್ನು ಕೂಡ ಶ್ರದ್ಧೆಯಿಂದ, ಭಕ್ತಿಯಿಂದ, ನಂಬಿಕೆಯಿಂದ ಪಠಿಸಿದ್ರೆ ಇಲ್ಲಿವರೆಗೂ ಆಗದೆ ಉಳಿದಿದ್ದ ನಿಮ್ಮ ಕೆಲಸಗಳು ಪೂರ್ಣಗೊಳ್ಳುತ್ತವೆ. ಇನ್ನು ನೀವು ಯಾವುದಾದ್ರೂ ಕಾಯಿಲೆಯಿಂದ ಬಳಲ್ತಾ ಇದ್ರೆ, ಚಿಕಿತ್ಸೆ ನೀಡಲಾಗಿದ್ರೂ ಯಾವುದೇ ವ್ಯತ್ಯಾಸ ಕಾಣಿಸದೇ ಇದ್ರೆ ವೈದ್ಯಕೀಯ ಚಿಕಿತ್ಸೆಯ ಜೊತೆಗೆ ನೀವು ಗಜೇಂದ್ರ ಮೋಕ್ಷವನ್ನ ಪಠಿಸಬೇಕು. ಅಥವಾ ಜೀತ್ ಮೀಡಿಯಾ ನೆಟ್‌ವರ್ಕ್ ವಾಹಿನಿಯಲ್ಲಿ ಅಪ್ಲೋಡ್ ಆಗಿರುವಂತಹ ಗಜೇಂದ್ರ ಮೋಕ್ಷ ಕೇಳಿ. ಈ ಸ್ತೋತ್ರ ಕೇಳಿದ್ರೆ ಆರೋಗ್ಯ ಸುಧಾರಣೆಯಾಗುತ್ತೆ, ಸಾಲ ತೀರತ್ತೆ, ಜೀವನದ ಎಲ್ಲಾ ಕಷ್ಟಗಳು ಮಂಜಿನಂತೆ ಕರಗುತ್ತವೆ. ಆದ್ರೆ ಅದನ್ನ ಶ್ರದ್ಧೆ, ನಂಬಿಕೆಯಿಂದ ಕೇಳೋದಕ್ಕೆ ಅಥವಾ ಪಠಣೆ ಮಾಡೋದಕ್ಕೆ ಮರಿಬೇಡಿ. ಇನ್ನು ಕೊನೆದಾಗಿ ಹೇಳೋದೇನು ಅಂತಂದ್ರೆ, ನೀವು ಅಕ್ಷಯ ತೃತೀಯದಂದು ಖೀರ್ ಖಂಡಿತವಾಗಿ ಮಾಡಬೇಕು. ಅನ್ನದ ಪಾಯಸ ಆಗಿರ್ಲಿ, ಸೇಮಿಗೆ ಪಾಯಸ, ಮಖಾನ ಪಾಯಸ, ಸಾಗು ಪಾಯಸ ಅಥವಾ ಖೀರಾಗಿರ್ಲಿ, ಹಾಲು ಮತ್ತು ಬಿಳಿ ಬೆಲ್ಲ ಸೇರಿಸಿ, ಇಲ್ಲವಾದ್ರೆ ಸಕ್ಕರೆಯನ್ನ ಸೇರಿಸಿ ಮಾಡಿದ್ರೆ ಚೆನ್ನಾಗಿರುತ್ತೆ. ಈ ಖೀರ್ ಮಾಡಿ ಅದನ್ನ ಅರ್ಧ ಗಂಟೆ ಬೆಳದಿಂಗಳಲ್ಲಿ ಹಿಡಿದು ಅಕ್ಷಯ ತೃತೀಯದಂದು ಮನೆಯ ಸದಸ್ಯರೆಲ್ಲರೂ ಕೂಡ ಜೊತೆಯಾಗಿ ಕೂತ್ಕೊಂಡು ತಿನ್ನೋದ್ರಿಂದ ನಿಮ್ಮ ಬೇಡಿಕೆಗಳೆಲ್ಲ ಈಡೇರುತ್ತವೆ. ಅಕ್ಷಯ ತೃತೀಯದಂದು ನಿಮ್ಮ ಜೀವನದಲ್ಲಿ ಎಲ್ಲವೂ ಸುಮಧುರವಾಗಿರುತ್ತೆ. ವೀಕ್ಷಕರೇ, ನೋಡಿದ್ರಲ್ವಾ, ಅಕ್ಷಯ ತೃತೀಯದಂದು ಈ ಮಂತ್ರ ಪಠಿಸಿದ್ರೆ ನೀವು ಅಂದ್ಕೊಂಡಿದ್ದು ನೆರವೇರುತ್ತೆ ಅನ್ನೋ ಮಾಹಿತಿಯನ್ನ ತಿಳಿಸ್ಕೊಟ್ಟಂತಹ ಇವತ್ತಿನ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆದ್ರೆ ಈಗಲೇ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ಅಷ್ಟೇ ಅಲ್ಲ, ನಿಮ್ಮ ಸ್ನೇಹಿತರಿಗೆ ಮತ್ತು ಸಂಬಂಧಿಕರಿಗೆ ಶೇರ್ ಮಾಡೋದಕ್ಕೆ ಮರಿಬೇಡಿ. ಜೀತ್ ಮೀಡಿಯಾ ನೆಟ್‌ವರ್ಕ್ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ, ಹಾಗೇನೆ ವಿಡಿಯೋದ ಕೆಳಗಡೆ ಇರುವಂತಹ ರೆಡ್ ಬೆಲ್ ಐಕಾನ್ ಪ್ರೆಸ್ ಮಾಡಿ ಆಲ್ ನೋಟಿಫಿಕೇಶನ್ ಒತ್ತೋದಕ್ಕೆ ಮರಿಬೇಡಿ. ಜೀತ್ ಮೀಡಿಯಾ ನೆಟ್‌ವರ್ಕ್ ವಿಡಿಯೋಗಳು ನಿಮ್ಗಿಷ್ಟ ಆದ್ರೆ ಈ ವಿಡಿಯೋದ ಕೆಳಗಡೆ ಇರುವಂತಹ thanks ಮತ್ತು ಜಾಯಿನ್ ಬಟನ್ನ ಪ್ರೆಸ್ ಮಾಡಿ ನಮ್ಮ ಪ್ರಯತ್ನವನ್ನ ಬೆಂಬಲಿಸಿ. ಜೀತ್ ಮೀಡಿಯಾ ನೆಟ್‌ವರ್ಕ್ ಸಮಸ್ತ ವೀಕ್ಷಕರಿಗೆ ಮಾತೆ ಮಹಾಲಕ್ಷ್ಮಿಯ ಆಶೀರ್ವಾದ ಸದಾ ಇರಲಿ ಅಂತ ಕೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.
Jeeth media network ಎಂದೆಂದಿಗೂ ನಿಮ್ಮೊಂದಿಗೆ.